ರಾಯಿ ಗ್ರಾಮ ಪಂಚಾಯತ್ ಹಾಗೂ ಬ್ಯಾಂಕ್ ಆಫ್ ಬರೋಡಾದ ಸಿದ್ದಕಟ್ಟೆ ಶಾಖೆ ಆಯೋಜನೆಯಲ್ಲಿ ರಾಯಿ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ನಡೆದಿದೆ. ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದು, ದೇಶದ ಜನರ ಆರ್ಥಿಕ ಸ್ಥಿತಿ ಸುಧಾರಿಸುವ ಸದುದ್ದೇಶ ಹಾಗೂ 2047ರ ಹೊತ್ತಿಗೆ ಭಾರತ ಆರ್ಥಿಕವಾಗಿ ಸದೃಢವಾಗಬೇಕೆಂಬ ಉದ್ದೇಶದಿಂದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಗ್ರಾಮೀಣ ಭಾಗದ ಜನಮಾನಸಕ್ಕೆ ಅತ್ಯಂತ ಅವಶ್ಯಕ ಹಾಗೂ ಪ್ರಯೋಜನಕಾರಿ ಕಾರ್ಯಕ್ರಮ ಎಂದರು. ರಾಯಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಸಂತೋಷ್ ಕುಮಾರ್ ರಾಯಿಬೆಟ್ಟು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಸಂಕಲ್ಪ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಗ್ರಾಮ ಪಂಚಾಯತ್ ಸಂಬಂಧಿಸಿದಂತೆ ಬ್ಯಾಂಕ್ ಆಫ್ ಬರೋಡಾದ ವತಿಯಿಂದ ಎಸ್ಎಸ್ಎಲ್ಸಿಯ ಪ್ರತಿಭಾನ್ವಿತ ಇಬ್ಬರು ವಿದ್ಯಾರ್ಥಿಗಳಾದ ಅಕ್ಷಯ್ ಕುಮಾರ್, ಮೋಕ್ಷ ಹಾಗೂ ಘನತ್ಯಾಜ್ಯ ಘಟಕದ ಸಿಬ್ಬಂದಿಗಳಾದ ಅಕ್ಷತಾ, ಧನವಂತೆ, ರಾಯಿ ಅಂಗನವಾಡಿಯ ಆರೋಗ್ಯವಂತ ಮಗು ದೈವಿಕ್ ಇವರಿಗೆ ಗೌರವಾರ್ಪಣೆ ಮಾಡಲಾಯಿತು.
ಅದನ್ನು ತಲುಪಿಸೋದು ಹೇಗೆ, ಯಾವ ಯೋಜನೆಗಳಿವೆ, ಜನಜೀವನಕ್ಕೆ ಒಂದಿಷ್ಟು ಶಕ್ತಿ ಬರಬೇಕಾದ್ರೆ, ಒಂದಷ್ಟು ಸಮಸ್ಯೆಗಳು ಪರಿಹಾರ ಆಗಬೇಕಾದ್ರೆ ಪಂಚಾಯತ್ ಮಟ್ಟದಲ್ಲಿ ಕೇಂದ್ರ ಭಾರತ ಸರ್ಕಾರ ಬಂದು ನಮ್ಮೆಲ್ಲರ ಪ್ರೀತಿಯ ಮುಖಂಡರಾದ ಸತೀಶ್ ಕುಂಪಾಲ್ರವರು ಬರ್ತಾ ಇದ್ದಾರೆ. ಅವರಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷರು ಮತ್ತು ಹಿಂದಿನ ಜಿಲ್ಲಾ ಪಂಚಾಯತಿನ ಉಪಾಧ್ಯಕ್ಷರು. ರಾಯಿ ಪಂಚಾಯತಿನ ಪಾಲಿಗೆ ಇವತ್ತು ಭಾರತ ಸರ್ಕಾರವೇ ಮನೆ ಬಾಗಿಲಿಗೆ ಬಂದಂಥ ಅನುಭವ ಆಯಿತು ಅಂತ ನನಗನ್ಸುತ್ತೆ. ವಿಕಸಿತ ಭಾರತದ ಒಟ್ಟು ಪರಿಕಲ್ಪನೆ ಏನು ಅಂದರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯಗಳೇನು ಅಂದರೆ ಭಾರತ ವಿಕಸಗೊಳ್ಳಬೇಕು ಅಂತೇಳಿ, ಭಾರತ ದೇಶ ಬಹಳ ಎತ್ತರಕ್ಕೆ ಬೆಳೆಯಬೇಕು ಅಂತ ಹೇಳಿ ದೇಶದ ಪ್ರಧಾನಿಯವರ ಮನಸ್ಸಲ್ಲಿದೆ. ಬಹಳ ಎತ್ತರಕ್ಕೆ ಬೆಳೆಯಬೇಕು ಅಂದರೆ ಇಡೀ ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಹೇಗೆ ಅಭಿವೃದ್ಧಿ ಆಗಬೇಕು ಅನ್ನೋದು ಚರ್ಚೆ ಇರುತ್ತೆ. ದೇಶದಲ್ಲಿ ಸಾಮಾಜಿಕವಾದಂಥ ಅಭಿವೃದ್ಧಿ ಆಗಬೇಕು, ಆರ್ಥಿಕವಾದಂಥ ಅಭಿವೃದ್ಧಿ ಆಗಬೇಕು ಮತ್ತು ದೇಶ ಕಾಯುವವರನ್ನು ಗೌರವಿಸ್ತೇವೆ ಅಂತೇಳಿ ನಾವಿವತ್ತು ಏನು ಪ್ರಮಾಣ ವಚನ ತಗೊಂಡಿರ್ತೇವೆ ಅದಕ್ಕೆ ಒಂದು ಅರ್ಥ ಬರಬೇಕಾದ್ರೆ ಒಂದು ದೇಶ ಅತ್ಯಂತ ಸಮರ್ಥ ರಾಷ್ಟ್ರವಾಗಿ ರೂಪುಗೊಳ್ಳಬೇಕು ಅನ್ನೋದು ಪ್ರಧಾನಿಯವರ ಕನಸು. ಆ ಹಿನ್ನೆಲೆಯಲ್ಲಿ ಅದನ್ನ ಕಡೆಗೆ ಹಂಚಿ ಇವರೇ ಅದನ್ನ ಕೊನೆಗೆ ಹಂಚಬೇಕು. ಈ ಇದು ಬಿಡುಗಡೆ ಮಾಡದೆ ಹಂಚಿದೆ ಹೆಂಗೆ ನೀವು ಈಗ ಇಡೀ ಈಗ ಸುಮ್ಮನೆ ಗಡಿಬಿಡಿ ಮಾಡ್ತಾ ಇರಬೇಡಿ, ಒಂದು ಅರ್ಧ ಗಂಟೆಲಿ ಮುಗಿಯುತ್ತಲ್ಲ.
ಒಂದು, ನಾವೆಲ್ಲ ರಾಯಿ ಗ್ರಾಮ ಪಂಚಾಯತಿಯಲ್ಲಿರುವಂಥ ಎಲ್ಲ ನಮ್ಮ ಬಂಧುಗಳು ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರಗಳೇನೆಂದರೆ, ಪ್ರಧಾನಮಂತ್ರಿಯವರ ಆಶಯ 2047ಕ್ಕೆ ಭಾರತ ಜಗತ್ತಿನಲ್ಲೇ ಒಂದು ಅತ್ಯಂತ ಬಲಿಷ್ಠವಾದಂಥ ರಾಷ್ಟ್ರ ಆಗಬೇಕು ಅಂತ 2047ಕ್ಕೆ, ಅಂದರೆ ಹೆಚ್ಚು ಕಡಿಮೆ 23 ವರ್ಷಗಳಿದೆ ಅಂತ ನಾವು ತಿಳ್ಕೊಂಡ್ರೆ, 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕಿ 75, 76, 77 ವರ್ಷಗಳಾಯ್ತು ನಮಗೀಗ. ಅಲ್ಲಿಂದ ಇಲ್ಲಿವರೆಗೆ ನಾವು ಯಾವ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಿದ್ದೇವೆ, ಇತ್ತೀಚಿನ ದಿವಸಗಳಲ್ಲಿ ನಮ್ಮ ಅಭಿವೃದ್ಧಿಯ ಬದುಕು ಹೇಗೆ, 2047ಕ್ಕೆ ಪ್ರಧಾನಿಯವರ ಆಶಯದಂತೆ ನಾವೆಲ್ಲ ಗುರಿ ಮುಟ್ಟಬಹುದಾ ಅನ್ನುವಂಥ ಚರ್ಚೆ ಇವತ್ತು ಭಾರತ ದೇಶದಲ್ಲಿದೆ. ಒಂದು ವಿಚಾರಗಳು ನಮಗೆ ಎಲ್ರಿಗಿರಲಿ, ಈ ನೆಲ, ಈ ಜಲ, ಈ ಪರಿಸರ, ಈ ಬದುಕು ನಮ್ಮ ಮುಂದಿನ ಜನಾಂಗಕ್ಕೆ ಸೀಮಿತವಾಗಿರಬೇಕು. ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಕೊಡುಗೆ ಕೊಟ್ಟು ಹೋಗಬೇಕು ಅಂತೇಳಿ. ಈ ಭೂಮಿ ಯಾರ ಆಸ್ತಿ ಅಂತ ಕೇಳಿದಾಗ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರಂತೆ, ಇದು ನನ್ನ ಮುಂದಿನ ಜನಾಂಗದ ಆಸ್ತಿ ಅಂತೇಳಿ. ನನ್ನ ಮುಂದಿನ ಜನಾಂಗದ ಆಸ್ತಿ. ಒಬ್ಬ ಮನುಷ್ಯ ಸಾಧಾರಣ 75, 70 ವರ್ಷ ಆದ ಮನುಷ್ಯನೊಬ್ಬ ಎಷ್ಟು ವರ್ಷ ಬದುಕ್ತಾನೆ ಅನ್ನೋದು ನಮ್ಮಲ್ಲಿ ಗೊತ್ತಿದೆ ನಮಗೆ. ಆದರೆ ನಮ್ಮ ಮುಂದಿನ ಜನಾಂಗ 2042ರ ಸಂದರ್ಭದಲ್ಲಿ ಇಡೀ ಜಗತ್ತಿನಲ್ಲಿ ತಲೆ ಎತ್ತಿ ನಿಲ್ಲುವಂಥ ಒಂದು ರಾಷ್ಟ್ರದ ಪ್ರಜೆಗಳಾಗಬೇಕು ಅಂತ ಇದ್ರೆ ಅವನ ಆರ್ಥಿಕವಾದಂಥ, ಸಾಮಾಜಿಕವಾದಂಥ, ಶೈಕ್ಷಣಿಕವಾದಂಥ ಬದಲಾವಣೆಗಳಾಗಬೇಕು ಅನ್ನೋದು ಪ್ರಧಾನಮಂತ್ರಿಯವರ ಕನಸು. ಇದು ವ್ಯಕ್ತಿಗತ ಸ್ವಾರ್ಥಕ್ಕಲ್ಲ, ಸಮಷ್ಟಿ ಹಿತಕ್ಕೆ, ದೇಶದ ಹಿತಕ್ಕೋಸ್ಕರ. ನಾವು ಸ್ವಾತಂತ್ರ್ಯ ಬರುವಾಗ ಎಲ್ಲಿಂದ ಎಲ್ಲಿಗೆ ಬಂದೇವು ಅಂತ ಒಂದ್ಸರಿ ಯೋಚನೆ ಮಾಡಿ. ನಾವು ಸ್ವಾತಂತ್ರ್ಯ ಬರುವಾಗ ನಮ್ಮಲ್ಲಿ 9% ಜನ ವಿದ್ಯಾವಂತರಿದ್ದರು. ವಿದ್ಯಾವಂತರಂದರೆ ಡಿಗ್ರಿ ಮಾಡಿದವರಲ್ಲ, MBA ಮಾಡಿದವರಲ್ಲ, ಇಂಜಿನಿಯರ್ ಮಾಡಿದವರಲ್ಲ, ಡಾಕ್ಟ್ರಲ್ಲ, ಅಕ್ಷರಾಭ್ಯಾಸ ಗೊತ್ತಿದ್ದವರು 9% ಜನ ಇದ್ದರು. ಈ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳ ನಂತರ ಇವತ್ತು ಮಂಗಳೂರು ಜಿಲ್ಲೆಯಲ್ಲಿ ಅಕ್ಷರಾಭ್ಯಾಸ ಇದ್ದವರ ಸಂಖ್ಯೆ ಎಷ್ಟು ಕೇಳಿದರೆ 92ರಿಂದ 93%, 92ರಿಂದ 93%ಗೆ ನಾವು ಬಂದ್ಬಿಟ್ಟಿದ್ದೇವೆ. 2047ರವರೆಗೆ ಕಾಯೋದು ಬೇಡ, ಇನ್ನು ಬರೀ 10 ವರ್ಷದಲ್ಲಿ ಮಂಗಳೂರಲ್ಲಿ ವಿದ್ಯಾವಂತರ ಇಲ್ಲದಿರುವಂಥ ಜನ ಇಲ್ಲ ಅನ್ನುವಂಥ ಮಟ್ಟಕ್ಕೆ ನಾವು ಬರ್ತೇವೆ. ಯಾಕಂದರೆ ಶೈಕ್ಷಣಿಕವಾಗಿ ಅಷ್ಟು ನಾವು ಮೇಲಿದ್ದೇವೆ. ಇದೊಂದು ಶೈಕ್ಷಣಿಕವಾಗಿ ಬರಬೇಕು ಅಂದರೆ ಒಂದು. ಇನ್ನೊಂದು, ನಮ್ಮ ಬದುಕಿನಲ್ಲಿ ಬದಲಾವಣೆಗಳಾಗಿದೆಯಾ? ವಿಕಸಿತ ಭಾರತದ ಪರಿಕಲ್ಪನೆ ಏನಂದರೆ ನಮ್ಮ ಬದುಕಲ್ಲಿ ಬದಲಾವಣೆಗಳಾಗಿದೆಯಾ ಕೇಳಿದರೆ ಒಂದ್ಸಾರಿ ಕಣ್ಣು ಹಾಯಿಸಿ ನೋಡಿ. ನಾನು 92, 93ರಲ್ಲಿ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷ ಆಗಿದ್ದೆ. ಹೌದು ಪ್ರಭಾಕರ ಪ್ರಭುಗಳೇ, 92, 93ರಲ್ಲಿ. ಈಗ ನಾನು 3 ಸರ್ತಿ ಮಂತ್ರಿ ಆದೆ ಕರ್ನಾಟಕ ಸರ್ಕಾರದಲ್ಲಿ. ಹಾಗಾಗಿ ನೀವು ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದವರು ಸ್ವಲ್ಪ ಆಸೆ ಇಟ್ಕೊಳ್ಬೇಕು. ಅದೇ ನಾವು ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದವರು, ಉಪಾಧ್ಯಕ್ಷರಾದವರೆಲ್ಲ ಸ್ವಲ್ಪ ಇಲ್ಲ ಆಯ್ತು ನಮ್ಮದಂತ ಅನಿಸ್ಬಾರ್ದು ನಿಮಗೆ. ಈ ನಿಮ್ಮ ಪಂಚಾಯತಿಂದ ಆಯ್ಕೆಯಾದ ಒಬ್ಬ ಸದಸ್ಯ 3 ಸಾರಿ ಕರ್ನಾಟಕದಲ್ಲಿ ಮಂತ್ರಿ ಆಗದೆ ಅನ್ನೋದು ನಿಮ್ಗೆ ಆಗಬಾರ್ದು ಅಂತ ಏನು ಶಾಸನ ಉಂಟಾ? ಸ್ವಲ್ಪ ಆಸೆ ಇಟ್ಕೊಳ್ಳಿ ಅಂದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.